ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮನೇಲಿ ಪಾತ್ರೆ ತೊಳೆಯೋದಕ್ಕೆ ನಾವು ಯಾವ ಥರ ಲಿಕ್ವಿಡ್ ಮಾಡೋದು ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ತಾ ಇದ್ದೀನಿ. ನಾವು ಒಂದು ಸತಿ ಲಿಕ್ವಿಡ್ ಮಾಡಿ ಮಡಿಕೊಂತು ಅಂದರೆ ನಾವು 6 ತಿಂಗಳಾದ್ರೂ ಉಪಯೋಗಿಸ್ಬೋದು. ನೋಡಿ, ನಾನು ಸ್ಟವ್ ಹಚ್ಚಿ ಒಂದು ಪಾತ್ರೆಲಿ ಒಂದು 1 ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಬಿಟ್ಟು ನಾವು ನೋಡಿ 2 ಶ್ಯಾಂಪು, ನೀವು ಯಾವ ಥರ ಶಾಂಪಾದರೂ ತಗೋಬೋದು. ನಾನು ಇಂದುಲೇಖ ಶಾಂಪು ತಗೊಂಡಿದ್ದೀನಿ, ಚಿಕ್ಕ ಶಾಂಪು ಯಾವುದಾದ್ರೂ ತಗೋಬೋದು ನೀವು. ನೀವು ಯಾವ ಶಾಂಪು ಉಪಯೋಗಿಸ್ತೀರಾ ಆ ಶಾಂಪನ್ನ ತಗೊಂಡ್ರೂ ಆಯಿತು. ನೋಡಿ, 2 ಶಾಂಪೂನ ಅದ್ರಲ್ಲಿ ಹಾಕ್ಬಿಟ್ಟು ಚೆನ್ನಾಗೆ ಕುದಿಸ್ಬೇಕು. ನಾವು ಒಂದು ಸತಿ ಈ ಥರ ಲಿಕ್ವಿಡ್ ಮಾಡಿ ಇಟ್ಕೊಂತು ಅಂದರೆ ಎಷ್ಟೇ ರಾಶಿ ರಾಶಿ ಪಾತ್ರೆ ಇದ್ರೂ 5 ನಿಮಿಷದಲ್ಲಿ ನಾವು ತೊಳ್ಕೊಂಬಿಡ್ಬೋದು. ಮತ್ತು ಯಾವುದೇ ರೀತಿ ಒಂದು ಕಲೆ ಇದ್ರೂ ಸಹ ಹೋಗುತ್ತೆ ಈ ಥರ ನಾವು ಲಿಕ್ವಿಡ್ ಮಾಡೋದ್ರಿಂದ. ಈಗ ನಾವು ಹೊರಗಡೆ ದುಡ್ಡು ಕೊಟ್ಟು ಲಿಕ್ವಿಡ್ ಎಲ್ಲ ತರೋ ಬದಲು ನಾವು ಈ ಥರ ಮನೆಯಲ್ಲೇ ಮಾಡ್ಕೊಳೋದ್ರಿಂದ ಚೆನ್ನಾಗೂ ಇರುತ್ತೆ. ನಾವು ಅಂದರೆ ಚೆನ್ನಾಗಿ ಎಷ್ಟೇ ಕರೆ ಇದ್ರೂ ಪಾತ್ರೆಗಳೆಲ್ಲ ವಾಶ್ ಆಗುತ್ತೆ, ಒಂಥರ ಪಳಪಳ ಅನ್ನೋ ಥರ ಪಾತ್ರೆಗಳು ಸಹ ಹೊಳೆಯುತ್ತೆ. ನನಗದು ನೀರು ಸ್ವಲ್ಪ ಬಿಸಿ ಆದಮೇಲೆ ಶಾಂಪು ಹಾಕ್ಬಿಟ್ಟು ನೋಡಿ ಇವಾಗ ಚೆನ್ನಾಗೆ ತಿರ್ಸ್ತಾ ಇದ್ದೀನಿ. ಈ ಥರ ಚೆನ್ನಾಗೇ ತಿರ್ಸ್ಬೇಕು, ಯಾಕೆಂದರೆ ಅದು ಸ್ವಲ್ಪ ಶಾಂಪೆಲ್ಲ ಅದು ನೀರಲ್ಲೆಲ್ಲ ಬೆರಿಬೇಕಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗೆ ನೀರಲ್ಲೆಲ್ಲ ಈ ಥರ ಕಲಸ್ಕೋಬೇಕು. ಕಲಸ್ಕೊಂಡಾದ್ಮೇಲೆ ಇದು ಚೆನ್ನಾಗೆ ಕುದಿಬೇಕು. ಇದು ಚೆನ್ನಾಗಿ ಕುದ್ದು ಸ್ವಲ್ಪ ಗಟ್ಟಿ ಥರ ಬರುತ್ತೆ ಇದು. ಈಗ ನಾವು ಅಂಗಡಿನಲ್ಲೆಲ್ಲ ಲಿಕ್ವಿಡ್ ತಂದಾಗ ಯಾವ ಥರ ಗಟ್ಟಿ ಬರುತ್ತೆ ನೋಡಿ, ಆ ಥರ ಬರುತ್ತೆ. ಈ ಥರ ಲಿಕ್ವಿಡ್ ಮಾಡಿ ನಾವು ಒಂದೇ ಒಂದು ಹನಿ ಹಾಕ್ಕೊಂಡು ನಾವು ಬ್ರಷಲ್ಲಿ ಉಜ್ಜಿದ್ರೆ ಸಾಕು, ಎಷ್ಟೊಂದು ಪಾತ್ರೆಗಳೆಲ್ಲ ತೊಳಿಬೋದು. ಸುಮಾರು ಪಾತ್ರೆಗಳನ್ನು ಸಹ ನಾವು ತೊಳ್ಕೊಬೋದು ಈ ಥರ ನಾವು ಲಿಕ್ವಿಡ್ ಮಾಡಿ ಬಳಸೋದ್ರಿಂದ. ಕೆಲವೊಂದೊಂದು ಸತಿ ನಾವು ಲಿಕ್ವಿಡ್ ತರೋಕ್ಕೆ ಟೈಮು ಸಹ ಇರೋದಿಲ್ಲ. ಅಂಥ ಟೈಮಲ್ಲಿ ನಾವು ಈ ಥರ ಮನೆಯಲ್ಲೇ ಲಿಕ್ವಿಡ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಸಡನ್ನಾಗಿ ನಮಗೆ ಬೇಕಾದಾಗ ಸಿಗುತ್ತೆ. ಬೇಕಾದಾಗ ತಗೊಂಡು ನಾವು ಉಪಯೋಗಿಸ್ಬೋದು. ನೋಡಿ, ಅದು ಕುದಿ ಬರ್ತಾ ಇದೆ ನೋಡಿ ಚೆನ್ನಾಗೆ. ಈ ಥರ ಕುದಿಸ್ಕೋಬೇಕು ಚೆನ್ನಾಗೆ. ಅಂದರೆ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಕೋಬೇಕು ಇದನ್ನು. ಜಾಸ್ತಿ ಹೈ ಫ್ಲೇಮಲ್ಲೆಲ್ಲ ಇಟ್ಕೊಂಡು ಕುದಿಸ್ಕೋಬಾರ್ದು. ಅದು ಲೋ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಬೇಕಾದ್ರೆ ಕುದಿಸ್ಕೋಬೇಕು. ಇದು ಚೆನ್ನಾಗಿ ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಥರನೂ ಆಗುತ್ತೆ. ಆ ಗಟ್ಟಿ ಬರೋವರೆಗೂ ಸಹ ಚೆನ್ನಾಗೆ ಕುದಿಸ್ಕೋಬೇಕು. ಇದು ತುಂಬ ಚೆನ್ನಾಗಿರುತ್ತೆ ಇದು ಲಿಕ್ವಿಡು ಪಾತ್ರೆ ತೊಳೆಯೋದಕ್ಕೆಲ್ಲ ತುಂಬ ಚೆನ್ನಾಗಿ ಮತ್ತು ಕ್ಲಿಯರ್ ಆಗುತ್ತೆ ಇದು. ಪಾತ್ರೆಗಳೆಲ್ಲ ಏನೇ ಕಲೆ ಏನೇ ಇತ್ತು ಅಂದರೆ ಇದು ಈಗ ಉಪ್ಪಿನ ನೀರಿಗೆ, ಈಗ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಉಪ್ಪು ನೀರೇ ಇರುತ್ತೆ. ಆ ಉಪ್ಪು ನೀರು ಅದು ಪಾತ್ರೆ ತೊಳೆದಾಗ ನಾವು ಚುಕ್ಕೆ ಚುಕ್ಕೆ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ಹೋಗುತ್ತೆ. ಆ ಚುಕ್ಕೆ ಚುಕ್ಕೆ ಇರೋದನ್ನೆಲ್ಲ ಈ ಲಿಕ್ವಿಡಲ್ಲಿ ವಾಶ್ ಮಾಡ್ತು ಅಂದರೆ, ಪಾತ್ರೆ ತೊಳೀತು ಅಂದರೆ ಆ ಚುಕ್ಕೆ ಎಲ್ಲ ಇರೋದಿಲ್ಲ, ಹೋಗುತ್ತೆ ಅದು. ಕೆಲವರಿಗೆ ಅಂಗಡಿಯಿಂದ ಲಿಕ್ವಿಡ್ ಎಲ್ಲ ತಗೊಬಂದು ಪಾತ್ರೆ ತೊಳೆದ್ರೆ ಮತ್ತು ಕೈಯೆಲ್ಲ ಒಂಥರ ಉರಿ ಬರೋದು ಈ ಥರ ಎಲ್ಲ ಆಗುತ್ತೆ. ಅಂಥ ಸಮಸ್ಯೆಗೆ ನಾವು ಮನೆಯಲ್ಲೇ ಈ ಥರ ರೆಡಿ ಮಾಡಿಕೊಂಡ್ರೆ ಕೈ ಉರಿ ಆ ಥರದ್ದು ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಅದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ, ಕುದೀತಾ ಇದೆ. ಈ ಥರ ಚೆನ್ನಾಗಿ ಕುದೀತಾ ಇರಬೇಕು. ಕುದಿಸ್ಕೊಂಡು ನಾವು ಚೆನ್ನಾಗಿ ಅದು ಗಟ್ಟಿಯಾಗಬೇಕು. ನೋಡಿ, ಅದು ಚೆನ್ನಾಗಿ ಕುದ್ದು ನೊರೆ ಎಲ್ಲ ಬಂದಿದೆ ನೋಡಿ. ಈ ಥರ ಕುದಿಬೇಕು ನೋಡಿ ಅಲ್ಲಿ.
ಈ ಥರ ಲಿಕ್ವಿಡ್ ಮಾಡೋದ್ರಿಂದ ನಾವು ಹ್ಯಾಂಡ್ ವಾಶ್ ಆಗೂ ಉಪಯೋಗಿಸ್ಕೋಬೋದು, ಮತ್ತು ನಾವು ಪಾತ್ರೆ ತೊಳೆಯೋಕ್ಕಾದ್ರೂ ಉಪಯೋಗಿಸ್ಕೋಬೋದು. ನಾವು 2 ಇನ್ 1 ಥರನೂ ಮಾಡ್ಕೋಬೋದು ಇದನ್ನು. ಈಗ ನಾವು ಸಾಮಾನ್ಯವಾಗಿ ಹ್ಯಾಂಡ್ ವಾಶು ಎಲ್ಲ ಹೊರಗಡೆಯಿಂದ ತರೋ ಬದಲು ನಾವು ಮನೆಯಲ್ಲೇ ಈ ಥರ ಲಿಕ್ವಿಡ್ನ ರೆಡಿ ಮಾಡಿಕೊಂಡ್ರೆ ನಮಗೆ ಕೈ ತೊಳೆಯೋದಕ್ಕೂ ಆಗುತ್ತೆ, ಮತ್ತು ಪಾತ್ರೆ ತೊಳೆಯೋದಕ್ಕೂ ಆಗುತ್ತೆ. ಅದರಲ್ಲೂ ನಾವು ಇದನ್ನು ಜಾಸ್ತಿ ಮಾಡಿ ಇಟ್ಕೊಳ್ತು ಅಂದರೆ ಒಂದು ವರ್ಷವೂ ಬರುತ್ತೆ, ಮತ್ತು 6 ತಿಂಗಳು ಬರುತ್ತೆ. ಇದು ಯಾವುದೇ ರೀತಿ ಕೆಡೋದಿಲ್ಲ ಇದು. ಯಾಕೆಂದರೆ ನಾವು ಕುದಿಸಿರ್ತೀವಿ ನೋಡಿ, ಹಾಗಾಗಿ ಇದು ಹಾಳಾಗೋದಿಲ್ಲ, ಚೆನ್ನಾಗೂ ಸಹ ಇರುತ್ತೆ. ಈ ಥರ ಲಿಕ್ವಿಡ್ ಮಾಡಿ ಬಳಸೋದ್ರಿಂದ ತುಂಬ ಚೆನ್ನಾಗಿ ನೊರೆನೂ ಬರುತ್ತೆ ಚೆನ್ನಾಗೆ. ನಿಮಗೆ ನೊರೆ ಎಲ್ಲ ಜಾಸ್ತಿ ಬೇಕು ಅಂತಂದರೆ ನೀವು ಒಂದು ಶಾಂಪೂನ ಎಕ್ಸ್ಟ್ರಾ ಬೇಕಾದ್ರೂ ಹಾಕೋಬೋದು. ನಾನು 2 ಶಾಂಪೂ ಹಾಕಿರೋದ್ರಿಂದನೇ ಅಷ್ಟೊಂದು ನೊರೆ ಬರುತ್ತೆ. ಪಾತ್ರೆಗಳು ಅಷ್ಟೇ ಎಷ್ಟು ಪಳಪಳ ಅಂತ ಹೊಳೆಯುತ್ತೆ, ತುಂಬ ಚೆನ್ನಾಗೆ ಕೊಳೆನೂ ಹೋಗುತ್ತೆ. ನೋಡಿ, ಈ ಥರ ತಿರ್ಸ್ತಾ ಇರಬೇಕು ಚೆನ್ನಾಗೆ. ನೋಡಿ, ಅದು ಚೆನ್ನಾಗೆಲ್ಲ ಕುದ್ದು ನೊರೆ ಎಲ್ಲ ಬಂದಿದೆಯಲ್ಲ, ಇದು ಹಿಂಗೆ ಈ ಥರ ನೊರೆ ಬರೋ ತನಕ ಕುದಿಸ್ಕೋಬೇಕು. ನೋಡಿ ಯಾವ ಥರ ಆಗಿ ಕುದೀತಾ ಇದೆ ಅಂತ. ಅಂದರೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಕೊಳ್ಳಿ. ಈಗ ಜಾಸ್ತಿ ಹೈ ಫ್ಲೇಮಲ್ಲೆಲ್ಲ ಇಟ್ಕೊಂತು ಅಂದರೆ ಅದು ನೊರೆ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ, ಫುಲ್ಲು ಸ್ಟವ್ ಮೇಲೆಲ್ಲ ಚೆಲ್ಲೋಗುತ್ತೆ. ಅದಕ್ಕೆ ಅಂತಲೇ ನಾವು ಈ ಥರ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಕೋಬೇಕು. ನಾವು ಈ ಥರ ಲಿಕ್ವಿಡ್ನ ರೆಡಿ ಮಾಡ್ಕೊಳೋದ್ರಿಂದ ಎಷ್ಟೇ ರಾಶಿ ರಾಶಿ ಪಾತ್ರೆ ಇದ್ರೂ ಸಹ ನಾವು 5 ನಿಮಿಷದಲ್ಲೇ ಎಲ್ಲನೂ ಪಾತ್ರೆಗಳೆಲ್ಲನೂ ತೊಳೆದಾಕ್ಬಿಡ್ಬೋದು. ಅಷ್ಟು ಚೆನ್ನಾಗೇ ಇದು ಲಿಕ್ವಿಡ್ಡು ಇರುತ್ತೆ. ಯಾಕೆಂದರೆ ಈಗ ನಾವು ಸ್ವಲ್ಪ ಒಂದೆರಡನೇ ಲಿಕ್ವಿಡ್ ತಗೊಂತು ಅಂದ್ರೂ ಎಷ್ಟೊಂದು ಪಾತ್ರೆಗಳೆಲ್ಲ ವಾಶ್ ಮಾಡ್ಬೋದು. ಅದೇ ನಾವು ಸೋಪೆಲ್ಲ ತಗೊಳ್ತೀವಿ, ಈಗ ವಿಮ್ ಸೋಪೆಲ್ಲ ತರ್ತೀವಿ, ಅದು ನೀರಲ್ಲೆಲ್ಲ ಕರ್ಗಿ ಕರ್ಗಿ ಹಾಳಾಗುತ್ತೆ. ಆ ಥರ ಮಾಡೋ ಬದಲು ನಾವು ಈ ಥರ ಲಿಕ್ವಿಡ್ನೇ ರೆಡಿ ಮಾಡ್ಕೋಬೋದು. ನೋಡಿ, ಅದು ಚೆನ್ನಾಗೇ ಕುದ್ದಿದೆ. ಈಗ ನಾನು ಇದಕ್ಕೆ ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ನಿಮ್ಗೆ ಬೇಕು ಅಂದರೆ ನೀವು ಒಂದು ನಿಂಬೆಹಣ್ಣು ಸಹ ಹಿಂಡ್ಬೋದು. ನಾನು ಅರ್ಧ ಹೋಳು ಮಾತ್ರ ಹಿಂಡ್ತಾ ಇದ್ದೀನಿ, ನಾನು ಸ್ವಲ್ಪ ಮಾಡ್ತಾ ಇದ್ದೀನಿ. ನಿಮಗೆ ಬೇಕು ಅಂತಂದರೆ ನೀವು ಜಾಸ್ತಿನೂ ಮಾಡಿ ಇಟ್ಕೋಬೋದು. ನಾವು ಈ ಥರ ಲಿಕ್ವಿಡ್ ಮಾಡಿ ಒಂದು ಬಾಟ್ಲಲ್ಲೆಲ್ಲನೂ ಸಹ ಸ್ಟೋರ್ ಮಾಡಿನೂ ಸಹ ಇಟ್ಕೋಬೋದು. ನೋಡಿ, ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಅದು ನಿಂಬೆಹಣ್ಣು ಹಾಕಿದ್ಮೇಲೆ ಒಂದು ಕುದಿ ಬಂದಮೇಲೆ ನಾವು ಸ್ಟವ್ ಆಫ್ ಮಾಡಬೇಕು. ನೋಡಿ, ಸ್ಟವ್ ಆಫ್ ಮಾಡಾದಮೇಲೆ ಇದು ತಣ್ಣಗಾಗಲಿ, ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ ಇದನ್ನು. ನೋಡಿ, ಸ್ವಲ್ಪ ತಣ್ಣಗಾಗಿದೆ. ಈ ಥರ ನೋಡಿ, ಲಿಕ್ವಿಡ್ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಅದು ನೊರೆ ನೋಡಿ ಎಷ್ಟು ಚೆನ್ನಾಗಿ ನೊರೆ ಎಲ್ಲ ಬಂದಿದೆ ಅಂತ. ಪಾತ್ರೆಗಳಂತೂ ಬೇಕಾದ್ರೆ ಒಂದು ಸರಿ ಟ್ರೈ ಮಾಡಿ ನೋಡಿ, ಪಳಪಳ ಅಂತ ಹೊಳಿತದೆ ಈ ಲಿಕ್ವಿಡಲ್ಲಿ ತೊಳೆಯೋದ್ರಿಂದ. ನಾನು ಒಂದು ಸ್ಪೂನಷ್ಟು ಅಡುಗೆ ಸೋಡಾ ಹಾಕಿದ್ದೀನಿ. ಈ ಅಡುಗೆ ಸೋಡಾ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕೊಳೆನೂ ಸಹ ಹೋಗುತ್ತೆ. ಈ ಅಡುಗೆ ಸೋಡಾ ಬರೀ ಅಡುಗೆಗೆ ಮಾತ್ರ ಅಲ್ಲ, ಎಂಥದೇ ಕಲೆ ಇದ್ರೂ ಸಹ ಎಲ್ಲನೂ ತೆಗೆಯುತ್ತೆ ಅದು ಅಡುಗೆ ಸೋಡಾ. ಹಂಗಾಗಿ ನಾವು ಇದಕ್ಕೆ ಒಂದು ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಂಡು ನೋಡಿ ರೆಡಿ ಮಾಡಿ ಆಯಿತು. ಇದು ಲಿಕ್ವಿಡು ರೆಡಿ ಆಯಿತು. ನೋಡಿ, ಅಡುಗೆ ಸೋಡಾ, ನಿಂಬೆಹಣ್ಣು ಮತ್ತು ಶಾಂಪು. ನೋಡಿ, ತಣ್ಣಗಾಗಿದೆಯಾ ಅಂತ ನೋಡಿದೆ ನಾನು, ಅದು ಬೆರಳಿಟ್ಟು ತಣ್ಣಗಾಗಿದೆ. ಇವಾಗ ಇದನ್ನು ನಾವು ತಣ್ಣಗಾದ್ಮೇಲೆ ಒಂದು ಬಾಟ್ಲಿಗೆ ಸ್ಟೋರ್ ಮಾಡಿ ಇಟ್ಕೋಬೇಕು. ನೋಡಿ, ನಾನು ಅದು ಬಾಟ್ಲು ಒಂದು ಮುಚ್ಚಳಕ್ಕೆ ಅದು ಸೂಜಿನಲ್ಲಿ ಸಣ್ಣ ಸಣ್ಣ ಹೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ನಾವು ಅದು ಬಾಟ್ಲಿಗೆ ಹಾಕೊಂಡು ಇಟ್ಕೊಂಡಾಗ ನಮಗೆ ಬೇಕು ಅಂದಾಗ ನಾವು ಈ ಥರ ಹಿಂಗೆ ಪ್ರೆಸ್ ಮಾಡಿದ್ರೆ ಈಗ ಹ್ಯಾಂಡ್ ವಾಶ್ ಆ ಥರ ಬರುತ್ತೆ ನೋಡಿ. ಆ ಥರ ನಾವು ಒಂದು ಸ್ವಲ್ಪ ಸ್ವಲ್ಪ ಬೌಲಿಗೆ ಹಾಕ್ಕೊಂಡು ನಾವು ಪಾತ್ರೆಗಳನ್ನೆಲ್ಲ ತೊಳ್ಕೊಬೋದು.
ನೋಡಿ, ಇದನ್ನು ನಾನು ಒಂದು ಬೌಲಲ್ಲಿ ಎತ್ತಿಡ್ತಾ ಇದ್ದೀನಿ. ಅಂದರೆ ವಾಟರ್ ಬಾಟ್ಲು ವೇಸ್ಟ್ ಆಗಿರುತ್ತೆ ನೋಡಿ, ಆ ಬಾಟ್ಲಲ್ಲಿ ಈ ಥರ ಎತ್ತಿಟ್ಕೊಂಡ್ರೇ ಆಯಿತು. ನಾನಂದರೆ ಇದು ಫುಲ್ಲು ತುಂಬ ತುಂಬಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ಇರುತ್ತೆ ನೋಡಿ, ಅದನ್ನು ನಾನು ಪಾತ್ರೆ ತೊಳೆದು ತೋರಿಸ್ತೀನಿ ನಿಮಗೆ ಯಾವ ಥರ ಆ ಪಾತ್ರೆಗಳೆಲ್ಲ ಚೆನ್ನಾಗಿ ಪಳಪಳ ಅಂತವೆ ಅಂತ ನೋಡಿ. ನೋಡಿ, ಇದನ್ನೆಲ್ಲ ನಾನು ಬಾಟ್ಲಿಗೆ ಸ್ಟೋರ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಅಂದರೆ ಅದು ಉಯ್ಯೋಕ್ಕಾಗಲ್ಲ ಅಂದ್ರೂ ಸ್ವಲ್ಪ ಒಂದು ನೀವು ಲೋಟ ಏನಾದ್ರು ಇತ್ತು ಅಂದ್ರೂ ಆ ಲೋಟದಲ್ಲೂ ಎತ್ತಿ ಹಾಕೋಬೋದು. ನಾನು ಆ ಲೋಟದಲ್ಲಿ ಸ್ವಲ್ಪ ಉಯ್ದ್ಬಿಟ್ಟು ಆಮೇಲೆ ಇದಕ್ಕೆ ನಾನು ಅದು ಬೌಲ್ ಇರುತ್ತಲ್ಲ, ನಾವು ಲಿಕ್ವಿಡ್ ರೆಡಿ ಮಾಡಿದ್ದು, ಆ ಬೌಲಲ್ಲೇ ನಾನು ಉಯ್ದು ಎತ್ತಿಡ್ತಾ ಇದ್ದೀನಿ ನೋಡಿ. ಇನ್ನೊಂದು ಸ್ವಲ್ಪ ಐತೆ ನೋಡಿ ಅಲ್ಲಿ ಆ ಬೌಲಲ್ಲಿ ನೋಡಿ, ಈ ಥರ ಬರುತ್ತೆ. ನಾವು ಹೋಲ್ ಮಾಡಿರ್ತೀವಲ್ಲ ಮುಚ್ಚಳಕ್ಕೆ, ನಮಗೆ ಬೇಕಂದಾಗ ಈ ಥರ ಒಂದು ಬ್ರಷ್ಗೂ ಅಷ್ಟೇ, ಬ್ರಷ್ಗೆ ಆ ಥರ ಹಿಂಗೆ ಪ್ರೆಸ್ ಮಾಡಿಕೊಂಡ್ರೂ ಬರುತ್ತೆ, ಇದು ಹ್ಯಾಂಡ್ ವಾಶ್ ಥರ. ನೋಡಿ, ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಹೋಗುತ್ತೆ ಅಂತ ನೋಡಿ. ಅಲ್ಲಿ ನೊರೆ ನೋಡಿ, ಎಷ್ಟು ಚೆನ್ನಾಗಿ ನೊರೆ ಎಲ್ಲ ಬರುತ್ತೆ ಅಂತ. ನಾನು ಈ ಬೌಲಿಗೆ ಉಯ್ಕೋತಾ ಇದ್ದೀನಿ ನೋಡಿ. ಎಕ್ಸ್ಟ್ರಾ ಇರುತ್ತಲ್ಲ, ಅದನ್ನು ಈ ಬೌಲಿಗೆ ಹಾಕ್ಕೊಂಡು ನಾವು ಪಾತ್ರೆಗಳೆಲ್ಲನೂ ತೊಳ್ಕೊಬೋದು. ತುಂಬ ಚೆನ್ನಾಗಿ ನೊರೆನೂ ಸಹ ಬರುತ್ತೆ, ಪಾತ್ರೆಗಳೂ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ. ಎಂಥದೇ ಕರೆ ಇದ್ರೂ ಸಹ ಹೋಗುತ್ತೆ ಪಾತ್ರೆಗಳಲ್ಲಿ. ಈ ಸಾಮಾನ್ಯವಾಗಿ ವೈಟ್ ವೈಟಿಗೆ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ಕ್ಲಿಯರ್ ಆಗುತ್ತೆ ಈ ಲಿಕ್ವಿಡ್ ಬಳಸೋದ್ರಿಂದ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.